ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಅಬ್ಬರದಿಂದ ಪ್ರಚಾರ ಮಾಡ್ತಾ ಇದೆ. ಇನ್ನು ಮಾಜಿ ಸಚಿವ ರಾಮದಾಸ್ ಮೈಸೂರಿನಲ್ಲಿ ಮನೆ ಮನೆಗೆ ತೆರಳಿ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಬಿಜೆಪಿ ಅಭ್ಯರ್ಥಿ ಯದುವೀರ್ ಶ್ರೀಕಂಠದತ್ತರ ಗೆಲುವಿಗೆ ಶ್ರಮಿಸುತ್ತಿದ್ದಾರೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಸುರೇಶ್ ಜೊತೆ ಮಾಜಿ ಸಚಿವ ರಾಮದಾಸ್ ಮಾತನಾಡಿದ್ದಾರೆ, ನೋಡೋಣ ಬನ್ನಿ.
ಲೋಕಸಭಾ ಚುನಾವಣೆಗೆ ಕೆಲವೇ ದಿನಗಳು ಬಾಕಿ ಇದೆ. ಈ ನಡುವೆ ಪ್ರಚಾರ ಕೂಡ ಈಗಾಗಲೇ ಬಿರುಸಿನಿಂದ ಸಾಗ್ತಿರುವಂಥದ್ದು, ಮತ್ತೊಂದು ಕಡೆ ಬಿಜೆಪಿಯ ಒಂದು ಆ, ಸಿದ್ಧತೆಗಳು ಕೂಡ ಆಗ್ತಿರುವಂಥದ್ದು, ಮತ್ತೊಂದು ಕಡೆ ಮನೆ ಮನೆ ಪ್ರಚಾರ ಕೂಡ ಆಗ್ತಾ ಇದೆ. ಜೊತೆಗೆ ಅವರ ವೋಟಿಂಗ್ ಲಿಸ್ಟ್ಗಳನ್ನು ಕೊಡುವಂತ ಪ್ಲಾನ್ಗಳು ಕೂಡ ಈಗಾಗಲೇ ಆಗ್ತಿರುವಂಥದ್ದು. ಇದರ ಜೊತೆಗೆ ಆ, ಹಳೆ ಮೈಸೂರು ಭಾಗದ ಕ್ಲಸ್ಟರ್ ಸಂಚಾಲಕರಾಗಿರುವಂಥ sa ramadas ಅವರು ಮಾಜಿ ಸಚಿವರಿಗೆ ನನ್ನ ಜೊತೆ ಇದ್ದಾರೆ, ಅವರೊಟ್ಟಿಗೆ ಮಾತಾಡ್ತೀನಿ. ಮುಂಜಾನೆ ಸಾಕಷ್ಟು ಮನೆಗಳಿಗೆ ಹೋಗಿ ಅವರ ಮತಪಟ್ಟಿಗಳನ್ನು ಕೊಡುವಂಥದ್ದು, ಅಂದ್ರೆ ಎಲ್ಲೆಲ್ಲಿ ಓಟ್ ಇದೆ ಈ ಒಂದು ಲಿಸ್ಟ್ಗಳನ್ನು ಕೊಡುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಸ್ವತಃ ರಾಮದಾಸ್ ಸರ್ ಇದ್ದಾರೆ, ಮಾತಾಡ್ತೀನಿ. ಸರ್, ಒಂದು ದೊಡ್ಡ ಜವಾಬ್ದಾರಿ ಜೊತೆಗೆ ಹಳೆ ಮೈಸೂರು ಭಾಗದ ಕ್ಲಸ್ಟರ್ ಇನ್ಚಾರ್ಜ್ ಕೂಡ ನಿಮ್ಗೆ ಕೊಟ್ಟಿದ್ದಾರೆ. ಹೇಗಿದೆ ಸಿದ್ಧತೆಗಳು? ಈ ಮೊನ್ನೆ ಮನೆ ಮನೆ ಹೋಗಿ ಆಕ್ಚುಲಿ ಈ ಒಂದು ಮತಪಟ್ಟಿಯನ್ನು ಕೊಡುವಂಥ ಸಿದ್ಧತೆಗಳು ಕೂಡ ಆಗ್ತಾ ಇದೆ. ಹೇಗಿದೆ ಸರ್?
ಕರ್ನಾಟಕದಲ್ಲಿ ಮೊದಲನೇ ಹಂತದಲ್ಲಿರುವಂತಹ ಹದಿನಾಲ್ಕು ಲೋಕಸಭೆಗಳಲ್ಲಿ ಇವತ್ತು ಮಹಾಸಂಪರ್ಕ ಸಭೆಯನ್ನು ಮಾಡ್ತಾ ಇದ್ದೀವಿ. ಅಂದರೆ ಬೆಳಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೂ ಕೂಡ ನಮ್ಮ ಬೂತ್ನಲ್ಲಿ ಬರುವಂಥ ಬೂತಿನ ಅಧ್ಯಕ್ಷ ಮತ್ತು ಹತ್ತು ಜನ ನಮ್ಮ ಸಮಿತಿ ಏನಿದ್ದಾರೆ ಅವರುಗಳು ಮನೆ ಮನೆಗಳಿಗೆ ಭೇಟಿ ಮಾಡಿ ವಿಶೇಷವಾಗಿ ಅಭ್ಯರ್ಥಿಯ ಪರಿಚಯ, ಕೇಂದ್ರ ಸರ್ಕಾರದ ಸಾಧನೆಗಳು, ಮತದಾರರಲ್ಲಿ ಬೇರೆ ಬೂತ್ಗಳಲ್ಲಿ ಇದ್ದಂಥವ್ರನ್ನ ಇಲ್ಲಿಗೆ ತಂದಾಕಿದ್ದಾರೆ. ಆ ಬೂತಲ್ಲಿ ಹುಡುಕಿದಾಗ ಅವ್ರು ಅಲ್ಲಿಲ್ಲ ಅಂತಾರೆ, ಆದರೆ ಅವ್ರ ಬೂತ್ ಇಲ್ಲಿದೆ. ಅಂಥದ್ದನ್ನು ಹುಡುಕುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಯಾರು ಮನೆ ಚೇಂಜ್ ಮಾಡಿದರೆ ಅಕ್ಕಪಕ್ಕದವ್ರನ್ನು ಕೂಡ ಕೇಳಿ ನಂಬರ್ಗಳನ್ನು ಬರ್ಕೊಂಡು ಅವ್ರಿಗೆ ಮಾತಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಏನ್ ಲೀಡಲ್ಲಿ ಗೆಲ್ಬೋದು ಸರ್ ಯದುವೀರ್ ಅವರು? ಏನ್ ನಿರೀಕ್ಷೆ ಇದೆ? ಈ ಪ್ರಚಾರ ಹೇಗಿದೆ ಸರ್?
ಅಲ್ಲ, ಸಹಜವಾಗಿ ಇವತ್ತು ಬಹುತೇಕ ನಾವು ಒಂದು ಏಯ್ಟಿ ಪರ್ಸೆಂಟ್ ನಮ್ಮ ಪ್ರಚಾರವನ್ನು ಕಂಪ್ಲೀಟ್ ಮಾಡಿದ್ದೀವಿ. ಉಳಿದಂಥದ್ದು ಇಪ್ಪತ್ನಾಲ್ಕನೇ ತಾರೀಕು ಮಧ್ಯಾಹ್ನ ನಮ್ಮ ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳು ಬಂದು ಮಡಿಕೇರಿನಲ್ಲಿ ಒಂದು ಸಾರ್ವಜನಿಕ ಸಭೆ ಮಾಡೋ ಮುಖಾಂತರದಲ್ಲಿ ಅದಕ್ಕೆ ಒಂದು ಕೊನೆಯ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಸೊ ಅಲ್ಲಿವರೆಗೆ ಬಹುತೇಕ ನಮ್ಮಲ್ಲಿ ಬಾಕಿ ಉಳಿದಂಥ ಕ್ಷೇತ್ರಗಳು ಯಾವ್ಯಾವ್ದಿತ್ತು ಅಲ್ಪ ಸ್ವಲ್ಪ ಉಳಿದಿರುವಂಥದ್ದನ್ನೆಲ್ಲವನ್ನು ಪೂರ್ಣ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ನಮಗೆ ವಿಶ್ವಾಸ ಇದೆ, ಇಲ್ಲಿವರೆಗೆ ಈ ಕ್ಷೇತ್ರದಲ್ಲಿ ಯಾ ಎಷ್ಟು ಮತಗಳ ಲೀಡ್ ಬಂದಿದೆಯೋ ಅದಕ್ಕಿಂತ ಜಾಸ್ತಿ ಆಗುತ್ತೆ. ನಮ್ಮ ಆಸೆ ಇರುವಂಥದ್ದು ಮುನ್ನೂರ ಎಪ್ಪತ್ತು ಸಾವಿರ ಮತಗಳ ಅಂತರ. ಯಾಕೆಂದರೆ ತ್ರೀ ಸೆವೆಂಟಿ ಮ್ಯಾಜಿಕ್ ನಂಬರ್ ನಮ್ಮ ಮುಂದೆ ಇದೆ. ಹಾಗಾಗಿ ಆ ಆಸೆಯನ್ನು ನಾವು ಹೊಂದಿದ್ದೀವಿ, ಬಹುತೇಕ ರೀಚ್ ಆಗ್ತಾ ಇದೀವಿ ಅಂತ ಅನ್ನಿಸ್ತಾ ಇದೆ.
ಇದಿಷ್ಟು ಮಾಜಿ ಸಚಿವರಾಗಿರುವಂತಹ sa ramadas ಅವರ ಮಾತುಗಳಾಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಅರುಣ್ ಜೊತೆ Suresh, Zee News Kannada, Mysuru.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.